ನಮಸ್ಕಾರ ಸ್ನೇಹಿತರೆ, ನೋಡಿ, ನಾನು ಮೊಟ್ಟ ಮೊದಲ ಬಾರಿಗೆ ಇಂಥ ಒಂದು ಈರುಳ್ಳಿನ ನೋ ಬೆಳ್ಳುಳ್ಳಿನ ನೋಡ್ತಾ ಇದ್ದೀನಿ. ನೋಡಿ, ಇದು ಬೆಳ್ಳುಳ್ಳಿ. ಈ ಬೆಳೆದ ರೈತ ಎಲ್ಲಿದ್ದಾರೋ ಏನೋ, ಅವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ನೋಡಿ ಸೈಜು ನೋಡಿ, ಇವು ಸುಳಿದೇ ಇರುವವು. ಇದು ಹೊಟ್ಟನ್ನು ಸಿಪ್ಪನ್ನು ತೆಗೆದಿರೋದು. ನೋಡಿ ಸ್ನೇಹಿತರೆ, ಇದು ಯಾವ ರೀತಿ ಇದೆ ಅನ್ನೋದನ್ನು ನೀವೇ ಗಮನಿಸ್ಬೋದು. ನೋಡಿ, ಈ ರೀತಿಯಿಂದ ನೋಡಿ ನೋಡಿ ಒಂದೊಂದು ಇದನ್ನೇನು ಹೇಳ್ತಾರೋ ನನಗೆ ಗೊತ್ತಿಲ್ಲ. ಈ ರೇಂಜಲ್ಲಿ ಬೆಳೆದಿದ್ದಾರೆ ಅಂತಂದರೆ ಆ ಬೆಳೆದಿರೋ ರೈತನಿಗೆ ನನ್ನ ಒಂದು ಸಾಷ್ಟಾಂಗ ನಮಸ್ಕಾರಗಳು. ನೋಡಿ, ನಾನು ಬೇಕಂತ ಇದು ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಇದು ಸುಳಿದಿರೋದು. ನೋಡಿ ಯಾವ ಥರ ಇದೆಯೋ. ಒಟ್ಟಿನಲ್ಲಿ ಇಂಥ ರೈತರನ್ನ ನಾವು ಬೆಂಬಲಿಸಬೇಕು. ಯಾಕಂದರೆ ಈ ಕಾಲಕ್ರಮೇಣ ಈ ಮಣ್ಣಿನಲ್ಲಿ ರಾಸಾಯನಿಕ ಮತ್ತು ಕೀಟನಾಶಕಗಳು ಬೆರೆಸಿ ಬೆಳೆಸುತ್ತಿರುವ ಬೆಳೆ ಬೆಳೆಸುತ್ತಿರುವ ಈ ಕಾಲದಲ್ಲಿ ಇಂಥ ಒಂದು ನೋಡಿ, ಇಷ್ಟು ದಪ್ಪ ಇಷ್ಟು ಬೆಳೆನ ರೈತರು ಯಾವ ಥರ ಬೆಳೆಸಿದ್ದಾರೆ ಎಂಬುದೇ ಒಂದು ಪ್ರಶ್ನಾರ್ಥಕ ಚಿಹ್ನೆ ಇದು. ನೋಡಿ, ಹೆಮ್ಮೆ ಪಡಬೇಕು ಸ್ನೇಹಿತರೆ. ಎಂತೆಂಥವು ವಿಡಿಯೋಗಳನ್ನು ನಾವು ನೋಡ್ತೇವೆ. ನೋಡಿ, ಇಂಥ ಬೆಳೆದಿರುವಂಥ ಈ ಬೆಳೆಯನ್ನು ಬೆಳೆದಿರುವಂಥ ರೈತರನ್ನ ನಾವು ಬೆಂಬಲಿಸಬೇಕು. ಯಾಕಂದರೆ ಮುಂದೆ ನಮಗೆ ಮಣ್ಣೇ ನಮಗೆ ಬಂಗಾರ ಆಗುವಂಥ ಸ್ಥಿತಿ ಇದೆ. ನಾವು ನೋಡ್ತಿದ್ದೀವಿ ಈಗ. ಹಾಂ, ನೋಡಿ, Thank you, ಕೃತಜ್ಞತೆಗಳು ಇಂಥ ರೈತರಿಗೆ. ಜೈ ಜವಾನ್, ಜೈ ಕಿಸಾನ್.